Hi hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ವಿಡಿಯೋದಲ್ಲಿ ನಮ್ಮ ಫಸ್ಟ್ ಫ್ಲೋರ್ ಮನೆ ಹೇಗಿದೆ, ಏನೇನು ಮಾಡ್ತಿದ್ದಾರೆ ಅಂತ ತೋರಿಸ್ತೀನಿ.
छत्तीस कलर है इधर में।
ಫಸ್ಟ್ ಫ್ಲೋರ್ ನಿಮಗೆ ಯಾರಿಗೂ ತೋರಿಸಿರ್ಲಿಲ್ಲ, ಯಾಕಂದರೆ ನೋಡಿಲ್ಲಿ ಯಾವ ಥರದಲ್ಲಿದೆ ನಮ್ಮ ಫಸ್ಟ್ ಫ್ಲೋರ್ ಮನೆ.
हैं? व्हाइट व्हाइट है, यही चलना है सभी, अभी तो पता चला। कौन सा व्हाइट है? व्हाइट
ಇಲ್ಲಿ ಇನ್ನೂ ವುಡ್ ವರ್ಕು ತುಂಬ ಪೆಂಡಿಂಗ್ ಇದೆ. ಇದು ಟಿ ವಿ ಕ್ಯಾಬಿನೆಟ್ ಬರುತ್ತೆ, ಇಷ್ಟರಲ್ಲಿದೆ ಟಿ ವಿ ಕ್ಯಾಬಿನೆಟನ್ನು ಹಂತ. ಮತ್ತು ಇದು ಪೂಜಾ ರೂಮ್, ವೀನಿಯರ್ ಶೀಟ ಹಾಕಿದ್ದಾರೆ. ಇದಕ್ಕಿನ್ನೂ ಪಾಲಿಷ್ ಮಾಡಬೇಕಂತೆ ವೀನಿಯರ್ ಶೀಟ್ಗೆ.
वीडियो की दिक्कत से
ಮತ್ತು ಬನ್ನಿ ಈ ರೂಮ್ಗೆ ಹೋಗೋಣ.
वीडियो से डर नहीं लगता, आदमियों से जितना डर लगता है।
ಈ ರೂಮಲ್ಲಿ ನನ್ನ ಮಗ ಒಂದು computer table with study ಚೇ ಟೇಬಲ್ ಅಂತ ಕೇಳ್ಕೊಂಡಿದ್ದ, ಇದೊಂದು ಮಾಡಿಸ್ಕೊತವನೆ ಅವನಿಗೆ ಅಂತ. ಇನ್ನು ಕಿಚನ್ ಹೀಗಿದೆ, ಇನ್ನೂ ಕಂಪ್ಲೀಟ್ ಆಗಿಲ್ಲ ಕಿಚನ್.
अरे पंद्रह अरे मेरे।
ಮತ್ತು ಈ ರೂಮ್ ಹೀಗಿದೆ, ಇಲ್ಲಿಗೊಂದು ಫಿಕ್ಸ್ಡ್ ಕಾಟ್ ಮಾಡ್ತಿದ್ದಾರೆ. ಕಾಟ್ ಮೆಜರ್ಮೆಂಟ್ ಬಂದು ಐದೂವರೆ ಆರಿದೆ. ಈ ಸೈಡ್ ಬಂದರೆ ಮತ್ತೆ ಬೋರ್ಡೆಲ್ಲ ರೆಡಿ ಆಗಬೇಕು, ಇನ್ನೂ ರೆಡಿ ಆಗಿಲ್ಲ. ಹೀಗಿದೆ ಫ್ರೆಂಡ್ಸ್ ನಮ್ಮನೆ. ಎಲ್ಲರೂ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ನಗಾಡ್ತವ್ರೆ, ಫೇಸ್ ತೋರಿಸ್ತಾ ಇಲ್ಲ, ಸಾರಿ ಫ್ರೆಂಡ್ಸ್. ಅವರು ಫೇಸ್ ತೋರಿಸಿದ್ರೆ ಅವ್ರನ್ನೂ ನಿಮ್ಮನೆ ಕೆಲ್ಸಕ್ಕೆ ಕರಿತೀರಿ ಅಂತ ತೋರಿಸ್ತಾ ಇಲ್ಲ. ಹಾಗಾಗಿ ಇನ್ನೂ ನೋಡಿ ಇಲ್ಲಿ ಬೀಮ್ಗೆಲ್ಲ ಇನ್ನೂ ಪೆಂಡಿಂಗ್ ಇದೆ. ನಾನು ಇಷ್ಟಕ್ಕೆ ಇನ್ನೂ ನಮ್ಮನೆ ಕೆಲಸ ಇನ್ನೂ ಒಂದು ವೀಕ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹೇಗಿತ್ತು ಫ್ರೆಂಡ್ಸ್ ಈ ವಿಡಿಯೋ? ಇನ್ನೂ ನಮ್ಮ ಮನೆಗೆ ತುಂಬ ಚೇಂಜಸ್ಗಳಾಗಬೇಕು. ಇಟಾಲಿಯನ್ ಕಿಚನ್ ಮಾಡಿಸ್ಕೊಂಡ್ರೆ ಹೇಗಿರುತ್ತೆ ಮತ್ತು ನಮ್ಮ ಇಂಡಿಯನ್ ಕಿಚನ್ ಮಾಡಿಸ್ಕೊಂಡ್ರೆ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಈ ಥರ ಇದೆ ಫೈನಲಿ ಆಗಿ ಎಲ್ಲ ಆದಮೇಲೆ ಆ ಥರ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ಮತ್ತು ಇಲ್ಲೊಂದು ಕಾಟು, ಕಾಟ್ ಕೆಳಗಡೆ ಡ್ರಾಯರ್ ಬರುತ್ತೆ. ಆ ಸೈಡ್ ಈ ಸೈಡ್ ಸ್ಪೇಸ್ ಇಲ್ಲ ಅಂತೇಳಿ ನಾವು ಈ ಸೈಡ್ಗೆ ಡ್ರಾಯರ್ ಮಾಡಿಸ್ಕೊತಾ ಇದ್ವಿ.
ಹಾಂ, ಇಷ್ಟು ನಡೀತಿದೆ friends wood work. Wood work ಕೆಲಸ ತುಂಬ ದಿನ ನಮಗೆ ಈ ಮೊಳೆ, ಈ ನೋಡಿ ಇಲ್ಲಿ ಈ ಫೆವಿಕಲ್ಲು, ಸದ್ಯಕ್ಕೆ ಈ ಫೆವಿಕಾಲ್ ತರಿಸ್ಕೊಂಡಿಲ್ಲ, ಎರಡು ಸರಿ ತರಿಸ್ಕೊಂಡವ್ರೆ. ಈ ಹಿಟೆಕ್ಸ್ ನೋಡಿ ಫ್ರೆಂಡ್ಸ್, ಬೆಳಗ್ಗೆ ತಾನೇ ನಿನ್ನೆ ಎರಡು ಕೆ ಜಿ ಬಾಕ್ಸ್ ಹೊಡೆದವ್ರೆ, ಇವತ್ತಾಗಲೇ ಎರಡು ಕೆ ಜಿ ಬಾಕ್ಸು ಹಿಟೆಕ್ಸ್ ಇದು. ಇದಾಗಲೇ ಸಾಕಾಗಲ್ಲ ಅಂತ ಹೇಳಿ ಮತ್ತೆ ಇನ್ನೆರಡು ಕೆ ಜಿ ಕುಡಿಯೋಕ್ಕೆ ರೆಡಿಯಾಗವ್ರೆ ಇವರು. ಕುಡಿ ಅವರು ಕುಡ್ಕೋತಾವ್ರೇನೋ ಮೋಸ್ಟ್ಲಿ ಕಾಫಿ ಬದಲು ಅಂತ ಅಂದ್ಕೊಂಡಿದ್ದೀನಿ. ಈ ಥರ ಸ್ಕ್ರೂ ಅಲ್ಲ ಫ್ರೆಂಡ್ಸ್, ಇದೆಲ್ಲಿ ತೋರಿಸಿ ನೋಡಿ ಇಲ್ಲಿ. ಈ ಎರಡು ಇಂಚು ಸ್ಕ್ರೂ ಎಲ್ಲೈತಪ್ಪ, ಎರಡು ಇಂಚು ಸ್ಕ್ರೂ ಇದೆಲ್ಲಿ ಕಾಣೆ ಆಗ್ಬಿಟ್ಟೈತೋ ಗೊತ್ತಿಲ್ಲ. ಇದೊಂದು ಮತ್ತೆ ಪ್ರೋ ಬಾಂಡು. ಈ ಅಕ್ರಾಲಿಕ್ ಕಿಚನ್ ಮಾಡಿಸಿದ್ರೆ ನಂಗೆ ಗೊತ್ತಿರಲಿಲ್ಲ, ಅಕ್ರಾಲಿಕ್ ಅಂಟ್ಸೋಕ್ಕೆ ಬೇರೆ ಗಮ್ ಬರುತ್ತಂತೆ, ಆ ಗಮ್ ಬೇರೆ ತಂದ್ಕೊಟ್ಟಿದ್ದೀವಿ. ಇದೆ ನೋಡಿ ಇಲ್ಲಿ acrylic and P V C ಶೀಟ್ಗೆ ಹಾಕೋಂಥ ಗ್ರ ಗಮ್ ಇದು ಫ್ರೆಂಡ್ಸ್, ಇದೇ ಬೇರೆ ಗಮ್ಮು. ಈ ಎರಡು ಇಂಚ್ ಎರಡು ಇಂಚಿನ ಮೊಳೆ ಬೇರೆ ಬೇಕಂತೆ. ಸಾರಿ, ಎರಡು ಇಂಚು ಸ್ಕ್ರೂ. ಈ ಎರಡು ಇಂಚು ಸ್ಕ್ರೂನ ತಂದು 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 ನೋಡಿ ಇಲ್ಲಿ ತಂದು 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 ಸಾಕಾಗೋಗ್ಬಿಟ್ಟೈತೆ ನನಗಂತೂ. ಇನ್ನೇನು ಕೆಲಸ ಇಲ್ಲ ಫ್ರೆಂಡ್ಸ್, ಬರೀ ಗಮ್ ತಗೋವ. ಇದೊಂದು ನೋಡಿ ಇಲ್ಲಿ, ಇದೊಂದು ಇದೊಂದು ತೊಗೊಬಂದಿದ್ವಿ ನೆನ್ನೆನೇ ಎರಡು ಕೆ ಜಿ ತರಿಸ್ಕೊಂಡವ್ರೆ. ಈ ಹಿಟೆಕ್ಸು ನೋಡಿ ಇಲ್ಲಿ ಇನ್ನೂ ಇಷ್ಟೈತೆ, ಇದನ್ನು ಯೂಸ್ ಮಾಡಿಲ್ಲ. ಯಾಕೆ ಯೂಸ್ ಮಾಡಿಲ್ಲ ಇದನ್ನ? ಕೈ ಹಾಕ್ತೀನಿ ತಡೀರಿ. ಹಿಂಗೆ ಓಪನ್ ಮಾಡಿ ಇಟ್ಟವ್ರೆ, ಗ ಎಲ್ಲ ಗಟ್ಟಿಗಾಗ್ಬಿಟ್ಟೈತೆ. ಬೆಳಗ್ಗೆದಲ್ಲಿ ಲೋಕೇಶ್, ಬೆಳಗ್ಗೆದಲ್ಲಿ ಹಿಟೆಕ್ಸು ಬಾಕ್ಸು ಹಿಟೆಕ್ಸ್ ಬೆಳಗ್ಗೆ ಬೆಳಗ್ಗೆಯಿಂದ ಎರಡು ಲೀಟ್ರ್ ಕುಡ್ಕೊಂಡವ್ರೆ ಫ್ರೆಂಡ್ಸ್. ನೋಡಿ ಇಲ್ಲಿ ಇಲ್ಲಿ ಖಾಲಿಯಾಗೋಗಿದೆ ಟೆಕ್ಸ್. ಇದು ಎಡ್ಜ್ಗೆಲ್ಲ ನೋಡಿ ಈ ಥರ ಹಾಕೋರೆ, ಈ ಥರ ಎಡ್ಜ್ಗೆಲ್ಲ ಹಾಕ್ಬಿಟ್ಟು ಆಮೇಲೆ ಮಧ್ಯದಲ್ಲಿ ಫೆವಿಕಾಲ್ ಹಾಕ್ತಾರೆ. ಏನೇನು ಬಂದೈತೋ ನಮಗೆ ಗೊತ್ತಿಲ್ಲ ಫ್ರೆಂಡ್ಸ್. ಮನೆ ಒಳಗಡೆ ಇದ್ದು ಇದ್ದು ಬಾವಿ ಒಳಗಡೆ ಇರೋ ಕಪ್ಪೆ ಥರ ಆಗ್ಬಿಟ್ಟಿದ್ದೀವಿ. ಈ ವುಡ್ ವರ್ಕ್ಗಂತೂ ತುಂಬ ದುಡ್ಡು ಅಂತ ಹೇಳ್ತಾರಲ್ಲ, ನನ್ಗೆ ಯಾಕೆ ಹೇಳ್ತಾರೆ ಇಷ್ಟೊಂದು ಅಮೌಂಟ್ ಆಗುತ್ತಾ ಅಂತಿದ್ದೆ. ಇವಾಗ ಇವಾಗ ಗೊತ್ತಾಯ್ತೈತೆ. ಏನಂದರೆ ಆ ಕಾಡಕ್ಕೆ ಇಳ್ದಾಗಲೇ ಗೊತ್ತಾಗೋದು ಹೇಗೆ ಏನೇನು ಅಂತ. ನೋಡಿ ಇಲ್ಲಿ ಇಲ್ಲಿಷ್ಟು ಕಟ್ ಮಾಡಿ ಬಿಸಾಕವ್ರೆ, ಇಲ್ಲಿಷ್ಟು ಕಟ್ ಮಾಡಿ ಬಿಸಾಕವ್ರೆ. ಇದೆಲ್ಲ ಫೈನಲ್ ಆಗಿ ಒಲೆ ಪಾಲು, ಇದೆಲ್ಲ ವೇಸ್ಟ್. ಎಲ್ಲಿಂದ ತರೋದು ಇಷ್ಟೊಂದು ಪ್ಲೈವುಡ್ ಶೀಟ್ ವೇಸ್ಟ್ ಮಾಡಿ ಹಾಕಿದ್ರೆ?
ಹಾಂ, ನೋಡೋಣ, ಲಾಸ್ಟಲ್ಲಿ ಯೂಸ್ ಮಾಡ್ಕೋತೀನಿ ಅಂತ ಹೇಳೋರೆ. ಲಾಸ್ಟಲ್ಲಿ ಇದನ್ನೆಲ್ಲ ಯೂಸ್ ಮಾಡಿಸ್ಬೇಕು. ಸದ್ಯಕ್ಕೆ ಜಾಸ್ತಿ ಏನು ವೇಸ್ಟ್ ಆಗಿಲ್ಲ ಅಂತ ಅನ್ಕೋತೀನಿ. ಇದೆಲ್ಲನೂ ಯೂಟಿಲೈಸ್ ಮಾಡಬೇಕು ಫ್ರೆಂಡ್ಸ್, ಯಾಕಂದರೆ ಶೀಟು ತುಂಬ ಕಾಸ್ಟ್ಲಿ ಅಲ್ವಾ, ಹಾಗಾಗಿ. ಹಾಂ, ಇಷ್ಟೇ ಫ್ರೆಂಡ್ಸ್. ಫೈನಲ್ ಆಗಿ ನಮ್ಮನೆ ಹೇಗೆ ಕಾಣಿಸುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಎಲ್ಲರೂ ಈ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಬಾಯ್.